ಇಲ್ಲೇ ಜೋಬಳಿಗೆ.
ಸಂತೆ, ಈ ಒಂದು ಸಂತೆ ಪ್ರತಿ ವರ್ಷಕ್ಕೆ 6 ಬಾರಿ ನಡಿಬೇಕು ಅಂತ ಸರ್ಕಾರದಿಂದ ಕೂಡ ಒಂದು ಆದೇಶ ಇದೆ. ಈ ಒಂದು ಕಟ್ಟಡವನ್ನು ಕೂಡ ಏನು ಸಂಜೀವಿನಿ ಕಟ್ಟಡ ಅಂತ ಕೂಡ ನಮ್ಮ ಮಹಿಳೆಯರಿಗೆ ವಿಶೇಷವಾಗಿ ನನ್ನ ತಾಯಂದಿರಿರ್ಬೋದು, ನನ್ನ ಸಹೋದರಿಯರು ಸಹ ಎಲ್ಲರೂ ಕೂಡ ತಮಗೆ ಒಂದು ಅನುಕೂಲ ಆಗಕ್ಕೆ ಸರ್ಕಾರ ವತಿಯಿಂದಲೂ ಕೂಡ ಮತ್ತು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಂತ ನಮ್ಮ ಗಿರೀಶ್ ಸರ್ ಅವರು ಬಹಳ ಆಸಕ್ತಿ, ಪ್ರತಿ ಬಾರಿ ಕೂಡ ನಾವು ಅವ್ರು ಭೇಟಿಯಾದಾಗ ಹೇಳ್ತಿರ್ತಾರೆ, ನಮ್ಮ ಹುಣಸೂರಲ್ಲಿ ನಾವು ಯಾವ ರೀತಿ ಮಹಿಳೆಯರಿಗೆ ವಿಶೇಷವಾಗಿ ಅವರ ಆರ್ಥಿಕವಾಗಿ ಸಬಲರಾಗಿ ಯಾವ ರೀತಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ, ಅದೇ ರೀತಿ ಇಲ್ಲೂ ಕೂಡ ಮಾಡಬೇಕು ಅಂತ ಹೇಳೋ ಸಂದರ್ಭದಲ್ಲಿ ರಾಜಣ್ಣ ಅವರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಕೂಡ ಸೇರಿ ಇಲ್ಲೊಂದು ನಮ್ಮ ತವರದೇವರಕೊಪ್ಪಲು ನಮ್ಮ ಈ ಒಂದು ತೇಜೂರ್ ನಮ್ಮ ಪಂಚಾಯತಿಲಿ ಮಾಡಬೇಕು ಅಂತ ಎಲ್ಲ ಹಮ್ಮಿಕೊಂಡು, ನಗರ ಭಾಗಕ್ಕೂ ಕೂಡ ಇದು ಹತ್ರ ಆಗುತ್ತೆ, ಎಲ್ಲರೂ ಕೂಡ ಬರ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಮಾಡಿರೋಂಥ ಉದ್ದೇಶ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತೇನು ಇಂಥ ಕಾರ್ಯಕ್ರಮಕ್ಕೆ ಆಗಮಿಸುತ್ತ ಎಲ್ಲರನ್ನ ಊರಿನ ಮುಖಂಡರಿರ್ಬೋದು, ಅಧಿಕಾರಿಗಳ ವರ್ಗದವರು ಮತ್ತು ಎಲ್ಲ ಪುಟಾಣಿ ಮಕ್ಕಳು, ಎಲ್ಲ ನನ್ನ ಗ್ರಾಮಸ್ಥರು, ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಕಟ್ಟಡ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ, ಈ ಏನು ಕಟ್ಟಡನ ಕಟ್ಟಿದ್ದಾರೆ, ಬರೀ ಕಟ್ಟಡವನ್ನು ಕಟ್ಟಿ ಮತ್ತೆ ಬೇರೆ ರೀತಿಯಲ್ಲಿ ನಾವು ಅದನ್ನ ಬಳಿ ಸ್ತ್ರೀ ಶಕ್ತಿ ಸಂಘಕ್ಕೆ ಬಂದು ಚೀಟಿ ಮಾಡ್ಕೊಂಡು ಹೋಗೋಕೆ ಇದು ಮೀಸಲಾಗಬಾರ್ದು. ಯಾಕೆಂದ್ರೆ ಮಹಿಳೆಯರು ಕೂಡ ಇವತ್ತಿನ ಸನ್ನಿವೇಶ ನಾವು ನೋಡ್ತಾ ಇದೀವಿ, ಗಂಡಸರು ಇವತ್ತು ಜಾಬಲ್ಲಿ ದುಡ್ಡೇ ಇಡಲ್ಲ ಯಾರು ಕೂಡ. ಇವತ್ತು ತಮಗೂ ಕೂಡ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ರಿ. ಇವತ್ತು ಅದು ವಿಶೇಷವಾಗಿ ನಮ್ಮ ಹಾಸನ ಕ್ಷೇತ್ರ, ನಮ್ಮ ಹಾಸನ ಸುತ್ತಮುತ್ತಲ ಎಲ್ಲರೂ ಕೂಡ ಏನು ರೈತರು ಜಮೀನನ್ನೆಲ್ಲ ಇವತ್ತು ಲೇಔಟಿಗೆ ಕೊಟ್ಟು ಇವತ್ತು ಯಾರಿಗೂ ಕೂಡ ಜಮೀನಿಲ್ಲ, ಆರ್ಥಿಕವಾಗಿ ಕೂಡ ಬಹಳ ಹಿಂದೆ ಉಳಿದಿದ್ದಾರೆ ನಮ್ಮ ರೈತರು ಕೂಡ. ಈ ಒಂದು ಸಂದರ್ಭದಲ್ಲಿ ಮಹಿಳೆಯರು ವಿಶೇಷವಾಗಿ ಆರ್ಥಿಕವಾಗಿ ತಾವೆಲ್ಲರೂ ಕೂಡ ಸಬಲರಾಗಬೇಕು. ತಾವು ಕೂಡ ನಿಮ್ಮ ಯಜಮಾನರಿಗೆ, ಗಂಡಸ ಮನೆ ಯಜಮಾನರಿಗೆ, ಗಂಡಸರಿಗೆ ತಾವು ಆರ್ಥಿಕವಾಗಿ ಅವ್ರನ್ನ ಅವಲಂಬನೆ ಆಗ್ಬಾರ್ದು. ನೀವೇ ಕೂಡ ಒಂದು ಸ್ವಂತ ಒಂದು ಇದರಿಂದ ಏನೀಗ ತಾವು ವ್ಯಾಪಾರನ ಮಾಡ್ತಾ ಇದ್ರಿ. ಈಗ ಹಲವಾರು ನಾನು ತಮ್ಮ ಒಂದು ಉದ್ಯಮನ ಮಾಡ್ತಾ ಇದ್ರಿ, ನಾನು ನೋಡ್ತಾ ಇದ್ದೆ. ಈಗ ಅದು ನಮ್ಮ ಅಡುಗೆಯಿಂದ ಇರ್ಬೋದು ಮತ್ತು ಬೇರೆ ಬೇರೆ ಕೌಶಲ್ಯ ಅಭಿವೃದ್ಧಿಯಿಂದ ಇರ್ಬೋದು. ತಾವು ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಹೇಳಿದ್ರು ನಮ್ಮ IO ಸಾಹೇಬರು, ಹುಣಸೂರ್ಲು ಕೂಡ ಈಗ ರಾಗಿ ಈಗಾಗಲೇ ಎಲ್ಲ ಆರೋಗ್ಯ ಸಂಬಂಧಪಟ್ಟಂಗೆ ಎಲ್ಲರೂ ಕೂಡ ಬಹಳ ಹುಷಾರಾಗ್ತಾರೆ. ಎಲ್ಲರೂ ಕೂಡ ಇವತ್ತು ರಾಗಿ ಇರ್ಬೋದು ಮತ್ತು ಇತರೆ ಇದು ಬಂದಿದೆ ಮಿಲೆಟ್ಸ್, ಏನಂತಾರೆ ಅದಕ್ಕೆ, ಸಿರಿಧಾನ್ಯಗಳು ಎಲ್ಲರೂ ಕೂಡ ಅದನ್ನ ಮೊರೆ ಹೋಗ್ತಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ಆರೋಗ್ಯದ ಬಗ್ಗೆ ಎಲ್ಲ ಜನಗಳಿಗೂ ಕೂಡ ಆಸಕ್ತಿ ಬಂದಿದೆ. ಹಾಗೆ ಹಲವಾರು ಬಿಸ್ನೆಸ್ ಕೂಡ ಇದೆ. ಇವತ್ತು ತಾವೆಲ್ಲರೂ ಕೂಡ ತಾವೇನು ಆಸಕ್ತಿ ವಹಿಸಿ ಈ ಒಂದು ನಮ್ಮ ಪಂಚಾಯತಿಯಿಂದನೂ ಕೂಡ ನೀವೇನೋ ಅಧಿಕಾರಿಗಳು, ನಮ್ಮ ರಾಜಣ್ಣ ಇರ್ಬೋದು, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ತಾವು ಏನಾದ್ರು ಹೇಳಿದ್ರೆ ನಮ್ಮ NGOಗಳು, ಹಲವಾರು NGOಗಳಿದೆ, ತಮ್ಮ ಉದ್ಯಮಕ್ಕೆ ಅನುಕೂಲ ಆಗಂಗೆ ತಾವು ಯಾವ ರೀತಿ ಆರ್ಥಿಕವಾಗಿ ಮುಂದೆ ಬರಬೇಕು, ಆ ರೀತಿ ಅನುಕೂಲ ಆಗಂಗೆ ಅವರೆಲ್ಲ ಬಂದು ತಮಗೆ ಒಂದು ಇದನ್ನ ಕೊಟ್ಟು, ಸೆಮಿನಾರ್ನ ಕೂಡ ಕೊಟ್ಟು ತಾವು ಯಾವ ರೀತಿ ಬೇರೆ ಬೇರೆ ಕೌಶಲ್ಯಗಳನ್ನ ತಾವು ತರಬೇತಿ ಹೊಂದಬೇಕು ಅಂತಲೂ ಕೂಡ ಆಸಕ್ತರಿದ್ದಾರೆ. ಸರ್ಕಾರದಿಂದ ಹಲವಾರು ಯೋಜನೆಗಳು ಬಂದಿದೆ. ಈಗಾಗಲೇ ನಾವು ಕೂಡ DCC ಬ್ಯಾಂಕ್ನಿಂದ ತಮಗೆ ಮಹಿಳಾ ಸಂಘಕ್ಕೆ ಲೋನ್ ಕೊಡಿಸೋದಿರ್ಬೋದು, ಹಲವಾರು ವಿಚಾರಗಳನ್ನ ಕೂಡ ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ. ವಿಶೇಷವಾಗಿ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಬೇಕು. ಯಾವುದೇ ರೀತಿ ತಾವು ಇವತ್ತು ಹಸು ಒಂದು ಹಾಲಿಂದ ಹೈನುಗಾರಿಕೆಯಿಂದ ದುಡ್ಡು ಹಾಕ್ತಿರೋದು ಬಿಟ್ಟರೆ ಹೆಣ್ಮಕ್ಳಿಗೆ ಬೇರೆ ಯಾವುದು ಕೂಡ ಆಗ್ತಾ ಇಲ್ಲ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಇಂಥ ಒಂದು ಕೆಲಸಗಳನ್ನ, ಕಾರ್ಯಗಳನ್ನ ತಾವೆಲ್ಲ ಮುಂದೆ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಬೆಳೆಸ್ಕೊಂಡು ಹೋಗ್ಬೇಕು. ತಾವು ಉದ್ಯಮದಲ್ಲಿ ವಿಶೇಷವಾಗಿ ಮೇಲ್ ಬರಬೇಕು ಎಲ್ಲ ನಮ್ಮ ಸಹೋದರರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಒಬ್ಬ ಶಾಸಕನಾಗಿರ್ಬೋದು ಅಥವಾ ವೈಯಕ್ತಿಕವಾಗಿ ತಾವೇನೇ ಒಂದು ಉದ್ಯಮ ಮಾಡ್ತೀವಿ ಅಂದ್ರೂ ಕೂಡ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಸಹಕಾರ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಯಾವುದೇ ರೀತಿ ನೀವು ಹಣಕಾಸಿನ ಸಂದರ್ಭದಲ್ಲಿರ್ಬೋದು, ಬೇರೆ ಬೇರೆ ಒಂದು ಸಹಕಾರನ ಕೇಳಿದ್ರೆ ನಾನು ಖಂಡಿತವಾಗ್ಲೂ ತಮ್ಮ ಉದ್ಯಮಕ್ಕೆ ಬೇರೆ ರೀತಿ ಮಾಡೋಕ್ಕಾಗಲ್ಲ, ಅದ್ರ ಉದ್ಯಮಕ್ಕೆ ನಾನು ಸಹಕಾರನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಒಂದು ಏನು ಕಟ್ಟಡನ ನಿರ್ಮಾಣ ಆಗಿದೆ, ತಾವೆಲ್ಲರೂ ಕೂಡ ಅದನ್ನ ಉಪಯೋಗಿಸ್ಕೋಬೇಕು ಒಳ್ಳೆ ರೀತಿಯಲ್ಲಿ. ತಾವು ಉದ್ಯಮದಲ್ಲಿ ಮತ್ತು ಏನು ಈ ಸಂತೆ ನಡೀತಾ ಇದೆ, ಪ್ರತಿ 2 ತಿಂಗಳು 3 ತಿಂಗಳು ಒಂದ್ಸತಿ ಸಂತೆ ಆಗ್ಬೇಕು ಇದು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಹೇಳ್ತಾ, ಎಲ್ಲರೂ ಭಗವಂತ ತಮಗೆ ತಮ್ಮ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.